ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಅಶ್ವಿನಿ ಲಕ್ಷ್ಮಯ್ಯ ಅವರೇ.
ನಮಸ್ತೆ ಮೇಡಮ್.
ನಮ್ಮ ವೀಡು ಸಂಸ್ಥೆಯಿಂದ ಕರುನಾಡ ಅಭಿಯಂತರರ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ
ತಂದೆ ಹೆಸರು ಲಕ್ಷ್ಮಯ್ಯ ಅಂತ, ತಾಯಿ ಸುಜಾತ ಅಂತ. ನಲಾರ್ದವರು. ಅವರು I T ಐನಲ್ಲಿ ಡಿಸೈನ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಅವರು ನೈನ್ಟೀನ್ ನೈನ್ಟಿ ಒನ್ ಅಲ್ಲೇ ತೀರೋದ್ರು. ನಮ್ಮ ತಾಯಿ ಬಂದು ಅವರು ಹೆಲ್ತ್ ಡಿಪಾರ್ಟ್ಮೆಂಟ್, ಕರ್ನಾಟಕ ಆರೋಗ್ಯ ಇಲಾಖೆನಲ್ಲಿ ಅವರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ರೀಸೆಂಟ್ ಆಗಿ ನಾವು ಅವ್ರಿಗೆ ಕೊರೋನಾ ಟೈಮಲ್ಲಿ we are S ಕೊಡ್ಸಿದ್ವಿ. M S Ramaiah Institute of Technology, where I did my civil engineering. ನಾನು I A S exams ತಗೊಳ್ಬೇಕು ಅಂತ ಪರ್ಟಿಕ್ಯುಲರ್ ಆಗಿ I took up civil engineering as a subject. I finished my engineering ಆಗಿದ ತಕ್ಷಣ ನನಗೆ ಇಮಿಡಿಯೇಟ್ ಆಗಿ ನನಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಲೋಕೋಪಯೋಗಿ ಇಲಾಖೆನಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ನನಗೆ ಕೆಲಸ ಸಿಕ್ತು. ಎರಡ್ ಸಾವಿರದ ಏಳರಿಂದ ಇವತ್ತಿನವರೆಗೂ ನಾನು ಲೋಕೋಪಯೋಗಿ ಇಲಾಖೆನಲ್ಲಿ ಸಹ ಸಹಾಯಕ ಇಂಜಿನಿಯರ್ ಆಗಿ, ಈಗ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಇಬ್ರು ಹೆಣ್ಮಕ್ಳು ಒಳ್ಳೆ ಎಜುಕೇಶನ್ ತಗೊಂಡು ಸಮಾಜದಲ್ಲಿ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಬೇಕು ಅನ್ನೋದು ನಮ್ಮ ತಾಯಿ ಒಂದು ಹಠ ಇತ್ತು. Almost all my school and college time ನಾನು as a dancer I have performed across the country. ನಾವಿಬ್ರು ಒಂದು ಒಳ್ಳೆ ಗೆಜೆಟೆಡ್ ಆಫೀಸರ್ಸ್ ಆಗಿ ಇವತ್ತು ನಾವು ಕೆಲಸ ಮಾಡ್ತಾ ಇದೀವಿ ಅಂದ್ರೆ it's all thanks to the education background that we have had. So ನಮ್ಮ ಫ್ಯಾಮಿಲಿನಲ್ಲಿ ಸ್ವಲ್ಪ ಫೆಮಿನಿನ್ ಒಂದು ಪವರ್ ಜಾಸ್ತಿ. ನಮ್ಮ ಅಜ್ಜಿ ಆ ಕಾಲದಲ್ಲೇ ಮೇಯರ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದಂತಹ ಒಂದು lady, very powerful lady, very strong. ನಮ್ಮ ತಾಯಿನೂ ಅಷ್ಟೇ. ನಮ್ಮ ತಂದೆ ತೀರೋದಾಗ ನಮ್ಮ ತಾಯಿ I think she was all of twenty six years twenty seven years old. ಆದ್ರೆ ನನ್ನ ತಾಯಿ ಒಂದು ಎಕ್ಸ್ಟ್ರೀಮ್ಲಿ ಸ್ಟ್ರಾಂಗ್ ಲೇಡಿಯಾಗಿ she could at twenty seven she could have remarried, she could have you know try to find a support financially ಆಗಲಿ, ಎಮೋಷನಲಿ ಆಗಲಿ. ಆದ್ರೆ ಅವರು she has literally dedicated her entire life ಇಬ್ರು ಹೆಣ್ಮಕ್ಳಿಗೆ ಅಂತ. ಒಬ್ರು ತಾಯಿಯಾಗಿ ಒಂದು ಹೆಣ್ಣಿಗಿರುವಂತಹ ಸ್ಟ್ರೆಂತ್ ಏನ್ ಬೇಕಾದ್ರೂ ಮಾಡಬಲ್ಲು ಒಬ್ಳೆ ಅನ್ನೋದನ್ನ ನಾನು ನಮ್ಮ ತಾಯಿನಲ್ಲಿ ಅವಾಗ್ಲೇ ನೋಡ್ಬಿಟ್ಟಿದ್ದೀವಿ. ಮಕ್ಕಳು ನಾವ್ ಏನ ಎಷ್ಟೇ ಹೇಳಿದ್ರು ಹೇಳಿದ್ದನ್ ಕೇಳಲ್ಲ, ನಾವು ಮಾಡಿದನ್ ನೋಡಿ ಕಲಿತಾರೆ ಅನ್ನೋದು ನಮ್ಮ ವಿಷಯದಲ್ಲಿ ಅಂತೂ ತುಂಬಾ ಸತ್ಯ.
ಅಶ್ವಿನಿ ಅವರೇ, ನಿಮಗೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಮಿಸ್ ಅರ್ತ್ ಎಕೋಸ್ಪಿಯರ್ ಅವಾರ್ಡ್ ಬಂದಿದೆ. ಆ ಅವಾರ್ಡ್ ಬಗ್ಗೆ ಮತ್ತು ಆ ಜರ್ನಿ ಬಗ್ಗೆ ಸ್ವಲ್ಪ ವಿಷಯಗಳನ್ನು ಹಂಚಿಕೊಳ್ಳಿ.
Sure madam.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ವೀಡು ಸಂಸ್ಥೆಯಿಂದ ಕರುನಾಡ ಅಭಿಯಂತರರ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಶ್ರೀಮತಿ ಅಶ್ವಿನಿ ಲಕ್ಷ್ಮಯ್ಯ ಅವ್ರಿಗೆ ಸ್ವಾಗತ. ನಮಸ್ತೆ ಅಶ್ವಿನಿ ಲಕ್ಷ್ಮಯ್ಯ ಅವರೇ, ಹೇಗಿದ್ದೀರಿ?
ನಮಸ್ತೆ ಮೇಡಮ್. ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಆರಾಮಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಾಧಕರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ಅಶ್ವಿನಿ ಲಕ್ಷ್ಮಯ್ಯ ಅವ್ರ ಜೊತೆ ಕೆಲವು ಪ್ರಶ್ನೆಗಳನ್ನು ಕೇಳಿ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಅಶ್ವಿನಿ ಲಕ್ಷ್ಮಯ್ಯ ಅವರೇ, ಸ್ವಲ್ಪ ನಿಮ್ಮ ಬಾಲ್ಯದ ಬಗ್ಗೆ ಮತ್ತು ಪೋಷಕರ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
Sure madam.
ನಮ್ಮ ತಂದೆ ಹೆಸರು ಲಕ್ಷ್ಮಯ್ಯ ಅಂತ, ತಾಯಿ ಸುಜಾತ ಅಂತ. ನಮ್ಮ ತಂದೆ ಬಂದು ಕೋಲಾರದವರು. ಅವರು I T ಐನಲ್ಲಿ ಡಿಸೈನ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಅವರು ನೈನ್ಟೀನ್ ನೈನ್ಟಿ ಒನ್ ಅಲ್ಲೇ ತೀರೋದ್ರು. ನಮ್ಮ ತಾಯಿ ಬಂದು ಅವರು ಹೆಲ್ತ್ ಡಿಪಾರ್ಟ್ಮೆಂಟ್, ಕರ್ನಾಟಕ ಆ, ಆರೋಗ್ಯ ಇಲಾಖೆನಲ್ಲಿ ಅವರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ರೀಸೆಂಟ್ ಆಗಿ ನಾವು ಅವ್ರಿಗೆ ಕೊರೋನಾ ಟೈಮಲ್ಲಿ we are S ಕೊಡ್ಸಿದ್ವಿ. ನನ್ನ ದೊಡ್ಡ ಅಕ್ಕ ಇದ್ದಾರೆ. ಅವರು ಅವರು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕರ್ನಾಟಕ ಆ, ಆರೋಗ್ಯ ಇಲಾಖೆನಲ್ಲಿ ಅವರು ಡೆಂಟಲ್ ಹೆಲ್ತ್ ಆಫೀಸರ್ ಆಗಿ ಚಿತ್ರದುರ್ಗದಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಆ, ಮತ್ತೆ ಅವ್ರಿಗಿಬ್ರು ಮಕ್ಕಳು. ಮತ್ತೆ ನಮ್ಮ ಭಾವ ಬಂದು he's an I T engineer. ಮೂಲತಃ ಬೆಂಗಳೂರಲ್ಲೇ ಇರೋದು ನಾವು. ಆ, ನಮ್ಮ ತಾಯಿ ಕಡೆ ಅವರ ಅವ್ರ ತಂದೆ ಕೋಲಾರ ಮತ್ತೆ ತಾಯಿ ಬೆಂಗಳೂರು ಆಗಿದ್ರಿಂದ ನಾವು settled in Bangalore only. Yeah.
ಹಾಂ, ಮತ್ತೆ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ನಿಮ್ಮ ಲೈಫ್ ಜರ್ನಿನಲ್ಲಿ ಸ್ಟಾರ್ಟಿಂಗಿಂದ ನಿಮ್ಮದು ಏನೆಲ್ಲ ಸ್ಟ್ರಗಲಿಂಗಲ್ಲಿ ನೀವು ಮುಂದೆ ವಿದ್ಯಾಭ್ಯಾಸವನ್ನು ಮಾಡಿದ್ರಿ ಅನ್ನೋದ್ರ ಬಗ್ಗೆ ಕೆಲವು ವಿಷಯ ತಿಳಿಸ್ಕೊಡಿ.
Sure sure ನಾನು ಕಾನ್ವೆಂಟ್ ಅಲ್ಲಿ ನಂದು ಸ್ಕೂಲಿಂಗ್ ಮಾಡಿದ್ದು. ಸೊ ಸೆಂಟ್ ಲೂರ್ಡ್ಸ್ ಅಂತ ಮತ್ತಿಕೆರೆನಲ್ಲಿ till about seventh standard I was there. M L A ಹೈಸ್ಕೂಲ್ನಲ್ಲಿ ನನ್ನ ಹೈಸ್ಕೂಲ್ ಮುಗಿಸ್ದೆ, ಮಲ್ಲೇಶ್ವರಂ ಎಮ್ ಎಲ್ ಎ ಹೈಸ್ಕೂಲಲ್ಲಿ. ಅದಾದ್ಮೇಲೆ ಶೇಷಾದ್ರಿಪುರಂ ಅಲ್ಲಿ I did my P U C, P C M B ತಗೊಂಡು. From there it was M S Ramaiah Institute of Technology where I did my civil engineering. ನಾನು I A S exams ತಗೊಳ್ಬೇಕು ಅಂತ ಪರ್ಟಿಕ್ಯುಲರ್ ಆಗಿ I took up civil engineering as a subject. ಅದಾದ ನಂತರ ನಾನು I finished my engineering ಆಗಿದ ತಕ್ಷಣ ನನಗೆ ಇಮಿಡಿಯೇಟ್ ಆಗಿ ನನಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಲೋಕೋಪಯೋಗಿ ಇಲಾಖೆನಲ್ಲಿ ಕಾರ್ಯಪಾಲಕ, ಸಾರಿ, ಸಹಾಯಕ ಇಂಜಿನಿಯರ್ ಆಗಿ ನನಗೆ ಕೆಲಸ ಸಿಕ್ತು. ಸೊ ಎರಡ್ ಸಾವಿರದ ಏಳರಿಂದ ಇವತ್ತಿನವರೆಗೂ ನಾನು ಆ, ಲೋಕೋಪಯೋಗಿ ಇಲಾಖೆನಲ್ಲಿ ಸಹ ಸಹಾಯಕ ಇಂಜಿನಿಯರ್ ಆಗಿ, ಈಗ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಸೊ ನಮಗೆ ಎಜುಕೇಶನ್ ಅಲ್ಲಿ, ಸೊ ಬೇಸಿಕಲಿ ಬ್ಯಾಂಗ್ಳೂರ್ ಅವರಾಗಿದ್ರಿಂದ ಅಂತಹ ಮತ್ತೆ ಒಂದು ಆ, ನಮ್ಮ family situation also, we were like regular middle class family, very well educated everyone. ನಾನು ಮತ್ತೆ ನಮ್ಮ ಅಕ್ಕ ಇಬ್ರು ಒಳ್ಳೆ ಎಜುಕೇಶನ್ ಕೊಡ್ಸಿದ್ರು. ನಮ್ಮ ತಾಯಿ ಸ್ಟ್ರೆಸ್ ಮಾಡಿದ್ದೇನು ಅಂತ ಅಂದ್ರೆ, ಇಬ್ರು ಹೆಣ್ಮಕ್ಳು ಒಳ್ಳೆ ಎಜುಕೇಶನ್ ತಗೊಂಡು ಸಮಾಜದಲ್ಲಿ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಬೇಕು ಅನ್ನೋದು ನಮ್ಮ ತಾಯಿ ಒಂದು ಹಠ ಇತ್ತು. ನಮ್ಮ ತಂದೆ ತೀರೋದಾಗ we were still very young. I was all of six years. ನಮ್ಮ ಅಕ್ಕನ್ ಅಕ್ಕ also was all of seven years. ನಮ್ಮ ಮಮ್ಮಿ ಧ್ಯೇಯ ಇದ್ದಿದ್ದು ಒಂದೇ, ಏನು ಅಂದ್ರೆ ಇಬ್ರು ಹೆಣ್ಮಕ್ಳು ಪೂರ್ಣ ಪ್ರಮಾಣವಾಗಿ ಒಂದು ಎಜುಕೇಶನ್ ನ ಪಡಿಬೇಕು, ಒಳ್ಳೆ ಎಜುಕೇಶನ್ ಪಡಿಬೇಕು, ಅದಾದ್ಮೇಲೆ ಮುಂದಕ್ಕೆ ಅವರ ಒಂದು ಲೈಫ್ ಡೆಸಿಷನ್ ಅವ್ರು ಮಾಡ್ಕೊಳ್ಳೋ ತರ ಇರಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ನಮ್ಗೆ ಎಜುಕೇಶನ್ ತುಂಬಾ ಸ್ಟ್ರೆಸ್ ಮಾಡಿದ್ರು. ಸೊ ಆದ್ರಿಂದ ನಮ್ಗೆ ಏನಾಯ್ತು ಅಂದ್ರೆ, ಒಂದು ಏನೋ ಇಂಜಿನಿಯರಿಂಗ್ ಡಿಗ್ರಿ ಆಗಲಿ, ನಮ್ಮ ಅಕ್ಕ she she went into medicine field. So ಮತ್ತೆ ನಾವು ಏನೇ ಒಂದು parallelly if we had to do any other studies also, ನಮ್ಮ ಮಮ್ಮಿ ಯಾವಾಗ್ಲೂ she was very encouraging when it comes to education, concentration. ಅವ್ರು ಕಂಪ್ಲೀಟ್ಲಿ ಕ್ಲಾರಿಟಿ ಇದ್ದಿದ್ದೇನು ಅಂದ್ರೆ, you finish your degree, ಅದಾದ್ಮೇಲೆ take any decision that you want, because I've been an artist for all almost all my school and college time. ನಾನು as a dancer I have performed across the country. ನನಗೆ ಇನ್ಕ್ಲಿನೇಷನ್ ತುಂಬಾ ಡಾನ್ಸ್ ಕಡೆ ಇತ್ತು. ಮತ್ತೆ in fact once I finished my education, along with my engineering ಸಂಬಂಧಪಟ್ಟಿದ್ದ companies ಜೊತೆ I got dance company which selected me as a company core dancer. So ಅವಾಗ you know I had the choice because I had a full fledged ಡಿಗ್ರಿನೂ ಇತ್ತು, ಆಸ್ ಅನ್ ಆರ್ಟಿಸ್ಟ್ ನನಗೆ ಅದೊಂದು ಎಕ್ಸ್ಪೋಜರು ಇತ್ತು. ಸೊ ಎಲ್ಲೋ ಒಂದ್ ಕಡೆ ನಮ್ಮ ತಾಯಿ ಎಲ್ಲಾ ಕಡೆ ನಮ್ಗೆ ಒಂದು ಫ್ರೀಡಮ್ ಕೊಟ್ರು in terms of choosing the subjects that I wanted to. ನಾನು though I was very clear on wanting to do my I A S exams, ಅವರು ನನ್ನ I could have done it with a degree also. ಆದ್ರೆ I was very particular.
Normal degree.
ನಾನು ಒಂದು ಪ್ರೊಫೆಷನಲ್ ಕೋರ್ಸೇ ಮಾಡಬೇಕು ಅನ್ನೋ ಅಂತ ಪರ್ಟಿಕ್ಯುಲರ್ ಇದ್ದಾಗ ಅದಕ್ಕೂ ಎನ್ಕರೇಜ್ ಮಾಡಿದ್ರು. So that way I feel somewhere that encouragement ನನಗೆ ಮನೆಯಲ್ಲಿ ಸಿಕ್ಕಿದ್ದು ತುಂಬಾ ಹೆಲ್ಪ್ ಆಯ್ತು, ನನ್ಗಾಗ್ಲಿ ನಮ್ಮ ಅಕ್ಕನ್ಗಾಗ್ಲಿ. ಇವತ್ತು ನಾವಿಬ್ರು ಒಂದು ಒಳ್ಳೆ ಗೆಜೆಟೆಡ್ ಆಫೀಸರ್ಸ್ ಆಗಿ ಇವತ್ತು ನಾವು ಕೆಲಸ ಮಾಡ್ತಾ ಇದೀವಿ ಅಂದ್ರೆ it's all thanks to the education background that we have had. So that is how it has been for both of us.
ನಿಮ್ಮಲ್ಲಿರೋ ಇಷ್ಟು ವಿಲ್ನೆಸ್ಸು, ಸ್ಟ್ರಾಂಗ್ನೆಸ್ಸು, ಇದಕ್ಕೆಲ್ಲ ಬ್ಯಾಕ್ಗ್ರೌಂಡ್ ಅಮ್ಮನೇ ಅಂತ ಹೇಳ್ತೀರಿ.
ಹೌದು ಹೌದು, ಡೆಫಿನೆಟ್ಲಿ my ಮಾಮ್.
ಆ, ಆ, ನಿಮ್ಮ ತಾಯಿ ಹೆಸರು ಮೇಡಮ್?
ಸುಜಾತ ಅಂತ.
ಸುಜಾತ ಅವ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಶ್ಯೂರ್. ನಾನು ಹೇಳ್ದಾಗೆ ಆ, ನಮ್ಮ ತಾಯಿಯವ್ರ ತಾಯಿ ಬಂದು ಮೂಲತಃ ಬೆಂಗಳೂರವರು. ಸೊ ನಮ್ಮ ಫ್ಯಾಮಿಲಿನಲ್ಲಿ ಸ್ವಲ್ಪ ಫೆಮಿನಿನ್ ಒಂದು ಪವರ್ ಜಾಸ್ತಿ. ನಮ್ಮ ಅಜ್ಜಿ ಆ ಕಾಲದಲ್ಲೇ ಮೇಯರ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದಂತಹ ಒಂದು lady, very powerful lady, very strong. ನಮ್ಮ ತಾಯಿನೂ ಅಷ್ಟೇ. ನಮ್ಮ ತಂದೆ ತೀರೋದಾಗ ನಮ್ಮ ತಾಯಿ, I think she was all of twenty six years twenty seven years old. ಅವಾಗ ಆ ಕಾಲದಲ್ಲಿ ಒಂದು twenty seven year old lady ಇಬ್ರು ಹೆಣ್ಮಕ್ಳನ್ನ ಇಟ್ಕೊಂಡು, ನಮ್ಮ ತಂದೆನೂ ತೀರೋಗಿದ್ರು, ಬಟ್ ಆಲ್ರೆಡಿ ಜಾಬ್ ಅಲ್ಲಿ ಇದ್ರು ನಮ್ಮ ತಾಯಿ, ಎಸ್ ಡಿ ಎ ಆಗಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ. ನಾನು ನೋಡಿರೋದು ಏನು ಅಂದ್ರೆ the strength ಹೇಳ್ ನಾನು ಹೇಳ್ದಾಗೆ ಅವರು, she was very clear. ನನ್ನ ಇಬ್ರು ಹೆಣ್ಮಕ್ಳಿಗೂ ಎಜುಕೇಶನ್ ಕೊಡಿಸ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಕ್ಲಾರಿಟಿ ಇತ್ತು ಅವ್ರಿಗೆ. There was nowhere that she would stop. ಇದು ಇದಕ್ಕೆ ಟ್ಯೂಷನ್ಸ್ ಹಾಕ್ಸ್ಬೇಕಾ, she would go ahead. ಮತ್ತೆ ನಾನು ಹೇಳ್ದಂಗೆ we're from a decent middle class family. ಆದ್ರೂ ಅವಾಗ ನಾವು ಒಂದು ಸೆಕೆಂಡ್ ಪಿ ಯು ಸಿ ನಲ್ಲಿ ಟ್ಯೂಷನ್ಸ್ ಅಂದ್ರೆ it used to be a big affair. ಒಂದು ಸೆಕೆಂಡ್ ಪಿ ಯು ಸಿ tuition ಅಂದ್ರೆ it used to be a very costly thing. ನಂಗೆ ಇನ್ನೂ ನೆನಪಿದೆ, ನಾವು ಹೋಗಿ ಟ್ಯೂಟೋರಿಯಲ್ಸ್ ಅಲ್ಲಿ ನಿಂತ್ಕೊಂಡು, ಅಂಡ್ ಅವಾಗ ಕಾಂಪಿಟೇಷನ್, ಅದಕ್ಕೂ ಪರ್ಸೆಂಟೇಜ್ ಬೇಸಿಸ್ ಕಾಂಪಿಟೇಷನ್. ನಾನು ಲಾಸ್ಟ್ ಮೂಮೆಂಟ್ ಹೋಗಿದ್ದೀನಿ. ಅವಾಗ ಅವ್ರು ಏನ್ ಹೇಳಿದ್ರು, ಇಷ್ಟು ಸಾವಿರ ಕಟ್ಲೇಬೇಕು, ಇಲ್ಲಾಂದ್ರೆ ನೋಡಿ ಇಷ್ಟು ಜನ ನಿಂತ್ಕೊಂಡಿದ್ದಾರೆ, ನಿಮ್ ಮಗಳಿಗೆ ಸೀಟ್ ಸಿಗಲ್ಲ ಅಂತ. ನನ್ಗಿನ್ನೂ ನೆನಪಿದೆ, ನನ್ನನ್ನು ಅಲ್ಲೇ ಕೂರ್ಸಿದ್ರು. ಹೋಗಿ ಅವ್ರದ್ದು ಬಳೆ ಇಟ್ಟು ದುಡ್ಡು ತಂದು ಕಟ್ಟಿದ್ರು ನನ್ಗೆ. So that is the amount of stress she gave on education for both the daughters, ಇಬ್ಬರಿಗೂ. ಅದ್ ಮತ್ತೆ ನಮ್ಮ ಅಕ್ಕನು ಡೆಂಟಿಸ್ಟ್ ಆಗಿ it was not you know very easy affair, it was costly. ಮತ್ತೆ ಒಂದೇ ಲೇಡಿ ದುಡಿತಾ ಇಬ್ರು ಹೆಣ್ಮಕ್ಳನ್ನ ಸಾಕೋದು was is never an easy job. ಅವತ್ತಿಗೂ ಅಲ್ಲ, ಇವತ್ತಿಗೂ ಅಲ್ಲ. ಆದ್ರೆ ನನ್ನ ತಾಯಿ ಒಂದು ಎಕ್ಸ್ಟ್ರೀಮ್ಲಿ ಸ್ಟ್ರಾಂಗ್ ಲೇಡಿಯಾಗಿ, she could at twenty seven she could have remarried, she could have you know try to find a support financially ಆಗ್ಲಿ, ಎಮೋಷನಲಿ ಆಗ್ಲಿ. ಆದ್ರೆ ಅವರು she has literally dedicated her entire life ಇಬ್ರು ಹೆಣ್ಮಕ್ಳಿಗೆ ಅಂತ. So that we have seen. ನಾವು ಅದನ್ನ ನೋಡಿ ಬೆಳೆದಿರುವಂತವ್ರು ಇಬ್ರು, ನಾನು ನಮ್ಮ ಅಕ್ಕ. ಸೊ ಆ ಒಂದು ಸ್ಟ್ರೆಂತ್, ಒಂದು ಫೆಮಿನಿನ್ ಸ್ಟ್ರೆಂತ್, ಒಬ್ರು ತಾಯಿಯಾಗಿ ಒಂದು ಹೆಣ್ಣಿಗಿರುವಂತಹ ಸ್ಟ್ರೆಂತ್, ಏನ್ ಬೇಕಾದ್ರೂ ಮಾಡಬಲ್ಲು ಒಬ್ಳೆ ಅನ್ನೋದನ್ನ ನಾನು ನಮ್ಮ ತಾಯಿನಲ್ಲಿ ಅವಾಗ್ಲೇ ನೋಡ್ಬಿಟ್ಟಿದೀವಿ. ಮತ್ತೆ ಇನ್ನ ಒಂದು ನಮ್ಮ ತಾಯಿಲಿ ವಿಶೇಷತೆ ಏನು ಅಂದ್ರೆ, ತುಂಬಾ ಸರ್ವಿಸ್ ಓರಿಯೆಂಟೆಡ್. ಎತ್ತಿ ಕೊಡ್ತಾರೆ ಒಬ್ರಿಗೆ ಹೊರತು. ನನ್ಗೆ ಯಾವಾಗ ನನ್ಗೆ ಇನ್ನೂ ಒಂದು ಇನ್ಸಿಡೆಂಟ್ ಕಣ್ಣು ಕಟ್ಟದಂಗಿದೆ. ಆ ಮಳೆ, ಜೋರ್ ಮಳೆ ಬರ್ತಿದೆ, ಯಾರೋ ಒಂದು ರಾಜಸ್ಥಾನಿ ಫ್ಯಾಮಿಲಿ ಅವರು there standing with ಇಬ್ರು ಮಕ್ಕಳ ಜೊತೆ ಹಿಡ್ಕೊಂಡು ನಿಂತಿದ್ದಾರೆ, ಮಳೆ ಜೋರು. ನಮ್ ತಾಯಿ, ನಾವ್ ಇಲ್ಲಿಂದ, ನಮ್ದು ಸೆಕೆಂಡ್ ಫ್ಲೋರ್ ಇದ್ದಿದ್ದು ಮನೆ, ಅಲ್ಲಿಂದ ಬಗ್ ನೋಡಿದ್ರು ಜೋರ್ ಮಳೆ ಬರ್ತಿದೆ, ಒಳಗಡೆ ಹೋದ್ರು, ಛತ್ರಿ ತಂದ್ಬಿಟ್ಟು ಎರಡ್ ಬೆಡ್ಶೀಟ್ ಇಟ್ಕೊಂಡು ನಡ್ಕೊಂಡು ಹೋದ್ರು ಒಬ್ರೆ. ನಾನ್ ನೋಡ್ತೀವಿ ಎರಡ್ ಬೆಡ್ಶೀಟ್ ಇಟ್ಕೊಂಡು ಇಷ್ಟು ಮಳೆ ಬರ್ತಿದೆ, ಎಲ್ಲಿ ಹೋಗ್ತಿದ್ದಾರೆ ಅಂತ ಹೋಗಿ ಕೊಟ್ಟು ಬಂದ್ರು. So these incidents that we have seen, ನಾವು ನೋಡಿ ಕಲ್ತಿರೋದು. ಮಕ್ಕಳು ನಾವ್ ಏನ ಎಷ್ಟೇ ಹೇಳಿದ್ರು ಹೇಳಿದ್ದನ್ ಕೇಳಲ್ಲ, ನಾವು ಮಾಡಿದನ್ ನೋಡಿ ಕಲಿತಾರೆ ಅನ್ನೋದು ನಮ್ಮ ವಿಷಯದಲ್ಲಿ ಅಂತೂ ತುಂಬಾ ಸತ್ಯ. ಒಂದು ಅವ್ರ ಹಾರ್ಡ್ ವರ್ಕ್ ನೋಡಿದೀವಿ, never give up attitude. We have seen as a single woman how much she has struggled. ನಾನು ಹುಟ್ಟಿದಾಗ ಅವ್ರಿಗೆ ಕೆಲಸ ಸಿಕ್ಕಿತ್ತು, ಫಸ್ಟ್ ಸರ್ವಿಸ್ ಮುಳಬಾಗ್ಲಲ್ಲಿ. ನಾನು ಜಸ್ಟ್ ನ್ಯೂ ಬಾರ್ನ್ ಬೇಬಿ ಎತ್ಕೊಂಡು ದಿನ Bangalore to Mulbagal up and down ಮಾಡೋರು. And she was what all of twenty one when I was born to my mom. So ಆ ವಯಸ್ಸಲ್ಲೇ ಅಷ್ಟು ಸ್ಟ್ರಗಲ್ ಮಾಡಿ, ನಮ್ಮ ತಂದೆ ತೀರೋದಾಗ ಮತ್ತೆ single lady taking care of herself. She lived with ಅವ್ರ ತಂದೆ ತಾಯಿ ಜೊತೆ, ಇಬ್ರು ತಮ್ಮಂದಿರು, ಅವ್ರ ತಮ್ಮಂದಿರ್ನು ಸಾಕೊಂಡು ನಮ್ಮನ್ನು ಸಾಕೊಂಡು ಎಜುಕೇಶನ್ ಕೊಟ್ಟು, ಬೇರೆ ಒಬ್ರಿಗೆ ತೊಂದರೆಯಲ್ಲಿ ಇದಾರೆ ಅಂದಾಗ ಹೇಗೆ ಹೋಗಿ ಅದಕ್ಕೂ ಸ್ಪಂದಿಸ್ಕೊಂಡು, ಇದೆಲ್ಲ ನೋಡಿ ಬೆಳೆದಿರೋಂಥವ್ರು ನಾವು. ಸೊ I feel There is, I can talk about her forever. I think that is true about any mother. ಆದ್ರೆ somewhere you always feel that, you know, my mother is bigger and greater than every other mother. And ಇವತ್ತಿಗೆ ನಾನಾಗ್ಲಿ ನಮ್ಮ ನನ್ನ ಅಕ್ಕ ಆಗ್ಲಿ ಇಲ್ಲಿವರೆಗೂ ಬಂದಿದೀವಿ ಅಂದ್ರೆ, ನಾವೊಂದು ಗೌರ್ಮೆಂಟ್ ಕೆಲ್ಸಕ್ಕೆ ಸೇರೋ ಸೇರುವಾಗೂ ಅಷ್ಟೇ, ನಮ್ಗೆ ಗೌರ್ಮೆಂಟ್ ಕೆಲ್ಸದ ಬಗ್ಗೆ ಏನು ಗೊತ್ತಿರ್ಲಿಲ್ಲ, ಅರಿವಿರ್ಲಿಲ್ಲ. ನಾನು I A S exam prepare ಆಗ್ತಿದ್ದೆ ಆಗ. ಆ ಇದು ಲೋಕೋಪಯೋಗಿ ಇಲಾಖೆನಲ್ಲಿ ಪಿ ಡಬ್ಲ್ಯೂ ಡಿ ನಲ್ಲಿ ಕಾಲ್ಫರ್ ಮಾಡಿದಾಗ ನಮ್ಮ ತಾಯಿ ಹೋಗಿ ಫಿಲ್ ಮಾಡಿ, ಆ, ಆ, ಇದು ಫಾರ್ಮ್ ಫಿಲ್ ಮಾಡಿ ಇದಕ್ಕೆ ಜಾಯ್ನ್ ಆಗುವಂತ, I had no interest. ನಾನು I A S, I was very concentrated on that. ನಮ್ಮ ತಾಯಿ ಹೇಳಿದ್ರು ಜಾಯ್ನ್ ಆಗು, ಅದಾದ್ಮೇಲೆ continue your studies. Again she gave me the option. So ಅದಕ್ಕೂ ಜ-, ನಾನು ಕೆಲ್ಸಕ್ಕೆ, ನಾನ್ ಕೆಲ್ಸಕ್ಕೆ ಜಾಯ್ನ್ ಆಗೋದಕ್ಕೂ, ನಮ್, ನಮ್ಮ ಅಕ್ಕ ಹೆಲ್ತ್ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗೋದಕ್ಕೂ ನಮ್ ತಾಯಿ ಪಟ್ಟಿರೋ ಶ್ರಮ, ಅಲ್ಲೂ ಹೋಗಿ ಯಾವ್ದು ಎಕ್ಸಾಮ್ಸ್ ಇದೆ, ನಮ್ಮ ಅಕ್ಕನಿಗೂ ಎಕ್ಸಾಮ್ಸ್ ಬರ್ಸೋದು, ಇದ್ರ ಬಗ್ಗೆ ಎಲ್ಲಾನು ಇವತ್ತು ನನ್, ನನ್ನ ಮತ್ತೆ ನಮ್ಮ ಅಕ್ಕಂದು ಒಂದು ಲೈಫ್ ಈ ತರ ಸೋಷಿಯಲಿ ಒಂದು ರೂಪುಗೊಂಡಿದೆ ಅಂದ್ರೆ it is all because of my mom.
ನೀವು ನಿಮ್ಮ ತಾಯಿನ ನೋಡಿ ಏನು ಹೇಳಬೇಕು ಅಂತ ನಿಮ್ಮ ಹೃದಯದಿಂದ ಬರುತ್ತೆ ಹೇಳಿ madam.
<laughs> I think today I am at least decade older than her. ನಾನು ಯೋಚನೆ ಮಾಡೋದು, ಆ ಕಾಲದಲ್ಲಿ at twenty seven to lose your husband and to be with just two children, and ಇವಾಗಿರೋ ತರ ಸಪೋರ್ಟ್ ಸಿಸ್ಟಮ್, ಇವಾಗ ನಮ್ಗೆ ಇಷ್ಟೊಂದು technology is ahead. If I want to research about something, it is click, one button click away. ಅವಾಗ ಒಂದು ಲೇಡಿಗೆ ಎಷ್ಟು ಕಷ್ಟ ಇದ್ದೂ ಅವರು ಯೋಚನೆ ಮಾಡಿದ್ದು ಬರೀ ಅವ್ರಿಬ್ರು ಹೆಣ್ಣು ಮಕ್ಕಳ ಬಗ್ಗೆ. I will just say salute, ಅಷ್ಟೇ ಹೇಳೋದಕ್ಕಾಗೋದು ನಾನು ಅವ್ರಿಗೆ. ಅಂಡ್ I think ನಾ ಮಕ್ಕಳಾಗಿ ನಾವು ನಾವು ಇಡೀ ಜನ್ಮ ನಾವ್ ಎಷ್ಟೇ ಮಾಡಿದ್ರು it is never going to be enough for what she has done. She is literally sacrificed her life for both of us. So and I think I am extremely thankful. ಯಾಕಂದ್ರೆ ಇವತ್ತಿಗೂ ನಾನು ದಿನ ನನ್ಗೆ ಮನೆ ಊಟನೇ ಆಗ್ಬೇಕು, ನಮ್ ತಾಯಿ ಮಾಡಿದ್ದ ಅಡ್ಗೆನೇ ಆಗ್ಬೇಕು. I feel touch wood somewhere it is a blessing and which I never take lightly even for a single day. ಯಾಕಂದ್ರೆ I know a lot of people who are you know like ಇವಾಗ ನನ್ಗೆ ತಂದೆ ತಂದೆ ಇಲ್ಲ, ತಾಯಿ ಒಬ್ರೇ ಇರುವಂತದ್ದು. ಸೊ ಎಷ್ಟೊಂದ್ ಜನಕ್ಕೆ ಆ ಒಂದು ತಾಯಿ ಪ್ರೀತಿ ಅನುಭವಿಸೋದು ಅದೊಂದು ಪುಣ್ಯ ಅನ್ಸುತ್ತೆ definitely. So every single day ನಾನು ಇವತ್ತಿಗೂ ನನ್ಗೆ ಹೊರಗಡೆ ಆಫೀಸ್ನಲ್ಲಿ ಹೋದಾಗ, ಹೊರಗಡೆ ಊಟಕ್ಕೆ ಕರೆದಾಗ ನನ್ಗೆ ಫಸ್ಟ್ ಯೋಚನೆ ಬರೋದು, ಓ ಮಮ್ಮಿ ಅಡ್ಗೆ ಮಾಡ್ಕೊಟ್ಟಿದ್ದಾರೆ, ಅವ್ರು ಮಾಡಿದ್ waste, because that's an effort she puts into. ಒಂದ್ ತಾಯಿ ಆದವರು ಅವರು as a gazetted officer she has served and V R S ತಗೊಂಡಿದ್ದಾರೆ. ಇವತ್ತಿಗೆ ಮನೇಲಿ ಇದ್ರು she full fledged ಅವ್ರ ಡ್ಯೂಟಿ ಅವ್ರು ಅನ್ಕೊಂಡಿರೋದೇನು ಅಂತ to take care of my daughter, and that I think will never stop. A big thank you. And like I said, I I count every single day's blessing of my mother being with me.
ಹಾಂ, ನೀವು ಪಿ ಡಬ್ಲ್ಯೂ ಡಿನಲ್ಲಿ ಕೆಲಸಕ್ಕೆ ಸೇರಬೇಕಾದ್ರೆ ಮೇಡಮ್, ನಿಮ್ಗೇನಾದರೂ ಆ ಪ್ರೋಸೆಸ್ಸಲ್ಲಿ ಸ್ಟ್ರಗ್ಲಿಂಗ್ ಆಯಿತಾ, ಅಥವಾ ನಾರ್ಮಲಿ ನಿಮ್ಮ ಸ್ಕೂ ಮಾರ್ಕ್ಸ್ ಇದರಲ್ಲಿ ಆಗಲಿ ಅದರಿಂದನೇ ನಿಮಗೆ ಗೌರ್ಮೆಂಟ್ ಜಾಬ್ ಆಯಿತಾ?
ಹ್ಮ್ ನನ್ಗೆ ಮೇಡಮ್ ಆನ್ ಮೆರಿಟ್ ನಂಗೆ ಸಿಕ್ಕಿತ್ತು.
ಮೆರಿಟ್ ಬೇಸಿಸ್ ಮೇಲೆ.
ನಾನು ಹೇಳ್ದಾಗೆ ನಮ್ಮ mummy in fact form fill ಮಾಡ್ಬಿಟ್ಟು ನನ್ಗೆ ಇಂಟ್ರೆಸ್ಟೇ ಇರ್ಲಿಲ್ಲ. I was like ನಾನು I A S ಎಕ್ಸಾಮ್ದು ನನಗೆ ಡಿಸ್ಟ್ರಾಕ್ಷನ್ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆವಾಗ it was interview based, merit and interview. ಇಂಟರ್ವ್ಯೂನಲ್ಲೂ it was a very funny story. ನನಗೆ ನಮ್ಮ ಮಮ್ಮಿ ಎಲ್ಲಿ ಇವಳು ಇಂಟರ್ವ್ಯೂ ಹೋಗಲ್ಲ ಅನ್ನೋ ಇದಕ್ಕೆ ಅವರು ನನ್ನ ಜೊತೆಗೆ ಇಂಟರ್ವ್ಯೂ ಬಂದು I got good grades even in the interview and I got selected on merit. I did not have to struggle much at all for this job.
ಯಾಕೆ ಅಂದರೆ ನಾರ್ಮಲಿ ಈಗ ನಾವು ಕೇಳ್ತಾನೆ ಇರ್ತೀವಲ್ಲ ಮೇಡಮ್, ಈಗ ಪಿ ಡಬ್ಲ್ಯೂ ಡಿನಲ್ಲಿ ಕೆಲಸ ತಗೋಬೇಕು ಅಂತಂದರೆ we have to give some something something ಅಂತೆಲ್ಲ.
ಹೌದು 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 ಹ್ಮ್ ಹೌದು
ಸೊ ಆ ಬೇಸಿಸ್ ಮೇಲೆ ಕೇಳಿದೆ ಕ್ವಶನ್.
ನೋ ನಥಿಂಗ್. ನನ್ಗೆ it was purely based on merit.
ಹಾಂ ಹಾಂ
Interview ನಾನು ಹೇಳ್ದಾಗೆ ನನ್ಗೆ I thought ಇದು ಬರ್ದಿದ್ರೆ ಸಾಕಪ್ಪ, ನಾನು I can concentrate on my I A S exams ಅಂತ ಹೇಳ್ಬಿಟ್ಟು. ಬಟ್ ನನಗೆ ಆಗಿದ ತಕ್ಷಣ ಫಸ್ಟ್ ಲಿಸ್ಟ್ ಅಲ್ಲಿ first name was mine, so I got it on merit. Yeah,
so ಎಲ್ಲ ಎಫರ್ಟಿಂದ ಒಬ್ಬ ತಾಯಿ ಶಕ್ತಿಯಾಗಿ ನಿಂತಿದ್ದಾರೆ ನಿಮ್ಮ ಹಿಂದೆ.
ಹೌದು, Definitely madam, definitely.
ನೀವುಗಳು ನೀವು ನಿಮ್ಮ ಅಕ್ಕನೂ ಸಹ ಅವರಿಗೊಂದು ಶಕ್ತಿನೇ.